Hi guys, welcome to Sukanya vlogs. ಬನ್ನಿ, ಇವತ್ತೊಂದು ಇದಕ್ಕಿನ ಅವರೇ ಬೇಳೆಯಲ್ಲಿ ಸ್ವೀಟ್ ಮಾಡೋದು ತೋರಿಸ್ತೀನಿ. ನೋಡಿ, ಇದು ನಾವು ಮಾಡಿ ಟೇಸ್ಟ್ ಮಾಡ್ತಾಯಿದ್ದೀವಿ, ತುಂಬಾ ಚೆನ್ನಾಗಿ ಬಂದಿದೆ. ಇದಂತೂ ದೋಸೆಗೆ ತುಂಬ ಚೆನ್ನಾಗಿರುತ್ತೆ. ದೋಸೆ ಮತ್ತು ಪೂರಿ ಇಂಥದಕ್ಕೆ ಚಪಾತಿ ಚೆನ್ನಾಗಿರುತ್ತೆ ಟೇಸ್ಟು. ನಾವು ದೋಸೆ ಮಾಡಿದ್ರೆ ಇದಕ್ಕಿನ್ನ ಅವರೆಬೇಳೆ ಇದು ಸ್ವೀಟ್ ಮಾಡೇ ಮಾಡ್ತೀವಿ. ಖಾರನೂ ಬೇಕಿದ್ದರೆ ಮಾಡ್ಕೊತೀವಿ. ನಾವು ಸ್ವೀಟ್ ಅಂತೂ ದೋಸೆ ಮಾಡಿದಾಗ ಗ್ಯಾರಂಟಿ ಇದ್ದೇ ಇರುತ್ತೆ ನಮ್ಮ ಮನೆಯಲ್ಲಂತೂ. ಸಂಕ್ರಾಂತಿ ಹಬ್ಬದ ಟೈಮಲ್ಲಂತೂ ಇದ್ದೇ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ತಿನ್ನಲಿಕ್ಕಂತೂ. ಬನ್ನಿ, ರೆಸಿಪಿ ಮಾಡೋದು ಯಾವ ಥರ ಅಂತ ತೋರಿಸ್ತೀನಿ. ನೋಡಿ, ಒಂದು ಅರ್ಧ ಕೆ ಜಿಯಷ್ಟು ಅವರೇ ಬೇಳೆ ತೊಗೊಂಡಿದ್ದೀನಿ. ಇದಕ್ಕೆ ಇಟ್ಕೊಂಡಿದ್ದೀನಿ ನೋಡಿ, ಅವರೇ ಬೇಳೆ ಅರ್ಧ ಕೆ ಜಿ ಆಗುತ್ತೆ ಅಷ್ಟಿದೆ ಇದು. ನಾವು ಇದಕ್ಕೆ ಕ್ವಾಂಟಿಟಿ ಎಷ್ಟಿದೆಯೋ ನೋಡಿಕೊಂಡು ಮತ್ತು ನಾವೆಲ್ಲ ಬೆಲ್ಲ ಎಲ್ಲ ಹಾಕ್ಕೋಬೇಕಾಗತ್ತೆ. ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ನಾವು ಬೆಲ್ಲ ಕ್ವಾಂಟಿಟಿ ನೋಡ್ಕೊಂಡು ಹಾಕ್ಕೋಬೇಕಾಗತ್ತೆ. ಇವಾಗ ಇದು ಅವರೆಕಾಳು ಅರ್ಧ ಕೆ ಜಿ ತೊಗೊಂಡಿದ್ದೀವಲ್ವ, ಇದಕ್ಕೆ ಅರ್ಧ ಕೆ ಜಿಗಿಂತ ಒಂದು ಸ್ವಲ್ಪ ಕಮ್ಮಿ ಹಾಕ್ತಾಯಿದ್ದೀನಿ. ಅಂದರೆ ಜಾಸ್ತಿ ಕಮ್ಮಿನೂ ಮಾಡಬಾರ್ದು, ಯಾಕಂದರೆ ನಾವು ನೀರು ಜಾಸ್ತಿ ಹಾಕೋದ್ರಿಂದ ಮತ್ತು ಸ್ವೀಟ್ ಕಮ್ಮಿ ಆಗೋಗುತ್ತೆ. ಇಲ್ಲ ಸ್ವೀಟ್ ಜಾಸ್ತಿ ತಿನ್ನೋರು ಅರ್ಧ ಕೆ ಜಿನೂ ಹಾಕ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಸ್ವಲ್ಪ ಹುರಿದಿರೋಂಥ ಕಡಲೆ ಬೀಜ ಸ್ವಲ್ಪ, ಹಸಿ ಕೊಬ್ಬರಿ ತೊಗೊಂಡಿದ್ದೀನಿ ಸ್ವಲ್ಪ, ಮತ್ತು ಎಳ್ಳು, ಗಸಗಸೆ ಇವೆಲ್ಲ ಟೇಸ್ಟ್ ಕೊಡುತ್ತೆ ಚೆನ್ನಾಗಿ. ನೋಡಿ, ಒಣಶುಂಠಿ ತೊಗೊಂಡಿದ್ದೀನಿ, ಏಲಕ್ಕಿ ತೊಗೊಂಡಿದ್ದೀನಿ. ಈ ಒಣಶುಂಠಿ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್, ತಿನ್ನಲಿಕ್ಕೆ ಘಮ ಘಮ ಅಂತ ಇರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ಇದು ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುತ್ತಲ್ವ ಈ ಅವರೆಬೇಳೆ ಜಾಸ್ತಿ ತಿಂತಾಯಿದ್ರೆ, ಅದೆಲ್ಲ ಹೋಗುತ್ತೆ ಈ ಒಣಶುಂಠಿ ಹಾಕೋದ್ರಿಂದ. ಈ ಎಳ್ಳು, ಈ ಗಸಗಸೆ ಈ ಚಳಿಗಾಲದಲ್ಲೇ ತಿನ್ನಬೇಕು ಇವೆಲ್ಲ. ನೋಡಿ, ಒಂದು ಪಾತ್ರೆ ತಗೊಂಡು ಹಾಕ್ಕೊತಾ ಇದ್ದೀನಿ. ಇದಕ್ಕಿನ ಬೇಳೆ ಎಲ್ಲ ಹಾಕಿರೋದು ಅದಕ್ಕೆ ಹಾಕಿ ಸ್ವಲ್ಪ ನೀರು ಹಾಕೋಣ. ನೀರು ಹಾಕಿ ಬೇಯಲಿಕ್ಕೆ ಇಡಬೇಕು. ಚೆನ್ನಾಗಿ ಬೆಂದಬೇಕಾಗತ್ತೆ. ಇಲ್ಲ ನಾವು ಬೇಗ ಮಾಡಬೇಕಂತಂದರೆ ನಾವು ಕುಕ್ಕರಲ್ಲಿ ಹಾಕಿ ಒಂದು ವಿಸಿಲ್ ಹಾಕ್ಸ್ಕೋಬೇಕಾಗತ್ತೆ. ನನಗೆ ಈ ಪಾತ್ರೆಯಲ್ಲಿ ಮಾಡಿದ್ರೇ ಇದಕ್ಕಿನ ಬೇಳೆ ಸಾರು ಚೆನ್ನಾಗಿರೋದು. ಸ್ವೀಟ್ ಆಗಲಿ ಖಾರ ಆಗಲಿ ಈ ಪಾತ್ರೆಯಲ್ಲೇ ನಾವು ಮಾಡೋದು ಯಾವಾಗಲೂ ಇದಕ್ಕಿನ ಬೇಳೆ ಸಾರು. ಚೆನ್ನಾಗಿ ಬೇಯಲಿ ಅದುವರೆಗೂ. ಅಷ್ಟೊತ್ತಿಗೆ ನಾವು ಇದನ್ನು ಸ್ವಲ್ಪ ಹುರ್ಕೊಳ್ಳೋಣ. ಎಳ್ಳು, ಗಸಗಸೆ ಇವೆಲ್ಲ ಹಾಕಿ ಹುರ್ಕೊಳ್ಳೋಣ.
ಡ್ರೈ ರೋಸ್ಟ್ ಮಾಡ್ಕೋಬೇಕಾಗತ್ತೆ ಇವು. ನೋಡಿ, ಡ್ರೈ ರೋಸ್ಟ್ ಮಾಡಿದ್ದಾಗಿದೆ. ನಾವು ಈ ಕುಟಾಣಿಗೆ ಸ್ವಲ್ಪ ಅದು ಒಣಶುಂಠಿ ಏಲಕ್ಕಿ ತೊಗೊಂಡಿದ್ವಲ್ಲ, ಅದನ್ನು ಹಾಕಿ ಕುಟಾಣಿಗೆ ಸ್ವಲ್ಪ ಜಜ್ಕೊಳ್ಳೋಣ. ನೋಡಿ, ಕುಟಾಣಿ ಬಂದುಬಿಟ್ಟು ನಮ್ಮ ಚಿಕ್ಕತ್ತೆ ಕೊಟ್ಟಿರೋದು, ತುಂಬ ಚೆನ್ನಾಗಿದೆ ಈ ಥರ ಚಿಕ್ಕ ಚಿಕ್ಕ ಐಟಮ್ ಎಲ್ಲ ಕುಟ್ಕೊಳ್ಳೋಕ್ಕೆ. ನೋಡಿ, ಮಿಕ್ಸಿ ಜಾರಲ್ಲಿ ಕೊಬ್ಬರಿ ಪೀಸ್ ಕಟ್ ಮಾಡಿ ಹಾಕ್ಕೊಂಡಿದ್ನಲ್ವ, ಅದ್ರ ಜೊತೆಗೆ ಇದನ್ನು ಹಾಕ್ಕೊಳ್ಳೋಣ. ನೋಡಿ, ನಾವು ಹುರ್ಕೊಂಡಿರೋಂಥ ಇಂಗ್ರೀಡಿಯೆಂಟ್ಸು ಹಾಕ್ಕೊಳ್ಳೋಣ ಇದಕ್ಕೆ. ಈ ಕಡಲೆ ಬೀಜ, ಕಡಲೆ ಇವೆಲ್ಲ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸಿಗೆ ಹಾಕ್ಕೊಂಬರ್ಬೇಕಾಗತ್ತೆ. ಇವು ನುಣ್ಣಗೆ ರುಬ್ಕೋಬೇಕು, ಹಾಲು ಥರ ಆಗುತ್ತೆ ಇವೆಲ್ಲ. ನೋಡಿ, ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ರುಬ್ಕೋಬೇಕು ಇವನ್ನ. ನೋಡಿ, ಚೆನ್ನಾಗಿ ಗ್ರೈಂಡ್ ಆಗಿದೆ. ಮಿಕ್ಸಿಗೆ ಹಾಕಿದ್ದೀವಲ್ವ, ಚೆನ್ನಾಗಿ ರುಬ್ಬಿದೆ ಇದೆಲ್ಲ. ಬೇಳೆ ಬೆಂದಿದೆಯೇನೋ ನೋಡೋಣ ಬನ್ನಿ. ಇನ್ನೂ ಒಂದು ಸ್ವಲ್ಪ ಬೇಯಬೇಕು. ಇವಾಗ ಬೆಲ್ಲ ಹಾಕಿದ್ರೆ ಯಾವ ಹಂಗೆ ಬೇಳೆಕಾಳುಗಳು ಹಂಗೆ ಇದ್ದೋಗುತ್ತೆ. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಬೇಯಿಸಾದಮೇಲೆ ಮತ್ತೆ ಬೆಲ್ಲ ಹಾಕ್ಕೋಬೇಕಾಗತ್ತೆ. ಇದರಲ್ಲಿ ಒಬ್ಬಟ್ಟು ಮಾಡ್ತಾರೆ, ಸೇಮ್ ಇದೇ ಪ್ರೋಸೆಸ್ ಇರುತ್ತೆ. ಇಲ್ಲಿ ಮಾತ್ರ ಬೇಯಿಸ್ಕೊಳ್ಳೋದು. ಒಬ್ಬಟ್ಟು ಚೆನ್ನಾಗಿರುತ್ತೆ ಮಾಡಿದ್ರೆ. ನೋಡಿ, ಈ ಥರ ಬೇಯಬೇಕು, ನುಣ್ಣಗಾಗಬೇಕು ಒಂದು ಸ್ವಲ್ಪ. ಹಂಗಂತೇಳಿ ಇನ್ನೂ ಪೇಸ್ಟು ಆಗಬಾರ್ದು. ಈ ಕ್ವಾಂಟಿಟಿ ಇದ್ದಾಗ ನಾವು ರುಬ್ಕೊಂಡಿರೋಂಥ ಹಾಲು ಇದಕ್ಕೆ ಹಾಕೋಣ. ನೋಡಿ, ಸೌಟಲ್ಲಿ ಒಂದು ಸ್ವಲ್ಪ ಹಂಗೆ ತಿರುಗಿಸಿದ್ರೆ ಇನ್ನೂ ಒಂಚೂರು ಥಿಕ್ನೆಸ್ ಬರುತ್ತೆ ಅದು. ನಮ್ಗೆ ನೀರಿನ ಕ್ವಾಂಟಿಟಿ ಎಷ್ಟು ಬೇಕಂತ ಇವಾಗೆ ಹಾಕ್ಕೊಂಬಿಡ್ಬೇಕಾಗತ್ತೆ. ಈ ಗಸಗಸೆ ಎಳ್ಳು ಹಾಕಿರೋದ್ರಿಂದ ತುಂಬ ಟೇಸ್ಟ್ ಕೊಡುತ್ತೆ. ಟ್ರೈ ಮಾಡಿ ನೋಡಿ ಒಂದು ಸಲ. ನಮ್ಮೂರಲ್ಲಿ ನಮ್ಮ ಕಡೆ ಅಂತೂ ಸಂಕ್ರಾಂತಿ ಹಬ್ಬದ ಟೈಮಲ್ಲಿ ಪ್ರತಿಯೊಂದು ಮನೆಯಲ್ಲೂ ಇದಕ್ಕಿನ ಅವರೆ ಬೇಳೆ ಸ್ವೀಟು ಮಾಡ್ತಾರೆ, ಖಾರನೂ ಮಾಡ್ತಾರೆ, ಕಂಪಲ್ಸರಿ ಇದ್ದೇ ಇರುತ್ತೆ. ನೋಡಿ, ಬೆಲ್ಲ ಕುಟ್ಟಿಟ್ಕೊಂಡಿದ್ದೆ. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊತಾ ಇದ್ದೀನಿ. ಅಷ್ಟು ಕ್ವಾಂಟಿಟಿಗೆ ಎಷ್ಟು ಬೇಕಂತ ನೋಡ್ಕೋಬೇಕಾಗತ್ತೆ.
ನೋಡಿ, ಈ ಥರ ಬೆಲ್ಲ ಎಲ್ಲ ಕರಗಾಗಿದೆ ಅಲ್ವಾ. ಇನ್ನೊಂದು 2 ನಿಮಿಷ ಕುದೀಲಿ, ಇಳಿಸ್ಬಿಡೋಣ. ನೋಡಿ, ರೆಡಿ ಆಗಿದೆ ರೆಸಿಪಿ. ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ ನೋಡಿ. ದೋಸೆಗೆ ಈ ಥರ ಟೆಕ್ಸ್ಚರ್ ಇದ್ದರೆ ಸಾಕು, ಚೆನ್ನಾಗಿರುತ್ತೆ. ದೋಸೆ ಹಾಕ್ತಾಯಿದ್ದೀನಿ ನೋಡಿ, ಹೆಂಗೆ ತೋರಿಸ್ತೀನಿ. ಈ ಅವರೆಬೇಳೆ ಇರೋ ಟೈಮಲ್ಲಿ ನಾವು ದೋಸೆ ಇದ್ದಾಗೆಲ್ಲ ಸ್ವೀಟ್ ಇದ್ದೇ ಇರುತ್ತೆ, ಸ್ವೀಟು ಇರುತ್ತೆ, ಖಾರ ಇರುತ್ತೆ, ಯಾವ್ದು ಬೇಕೋ ಅದು ಹಾಕ್ಕೊತಾರೆ ಮಕ್ಕಳು. ಹಂಚು ಕಾಯ್ಲಿಕ್ಕೆ ಇಟ್ಟಿದ್ದೆ, ದೋಸೆ ಹಾಕಿದ್ದೀನಿ ನೋಡಿ. ತೆಳ್ಳಗೆ ಬೇಕಂದರೆ ತೆಳ್ಳಗೆ ಹಾಕ್ಕೋಬೋದು. ನೋಡಿ, ಈ ಥರ ತೆಳ್ಳಗೆ ಒಬ್ರಿಗೆ ಇಷ್ಟ, ಒಬ್ಬ ಮಗಳಿಗೆ ಮಸಾಲೆ ದೋಸೆ ಥರ ಬರಬೇಕು ಅಂತಾಳೆ ಅವಳು, ಅವಳಿಗೆ ಈ ಥರ ಇಷ್ಟ. ಇನ್ನೊಂದು ವೆರೈಟಿ ತೋರಿಸ್ತೀನಿ ಬನ್ನಿ. ಇದು ಅಷ್ಟೇ, ಒಂದು ಸ್ವಲ್ಪ ಮೀಡಿಯಮ್ ಸೈಜಾಗಿ ಹಾಕ್ತಾಯಿದ್ದೀನಿ. ಇದು ಈ ಥರ ಒಬ್ರಿಗೆ ಇಷ್ಟ. ಚಿಕ್ಕ ಚಿಕ್ಕ ದೋಸೆಗಳು ಹಾಕ್ಕೊಡು ಮಮ್ಮಿ ಅಂತ ಕೇಳ್ತಾಳೆ ಚಿಕ್ಕವಳು, ಅವಳಿಗೂ ಅಷ್ಟೇ. ನಾವು ಯಾವ ಥರ ಕೇಳಿದ್ರೆ ಮಕ್ಳಿಗೆ ಅದೇ ಥರ ಹಾಕ್ಕೊಡೋದು ಒಳ್ಳೇದಲ್ವಾ. ನನ್ನ ತಮ್ಮನಿಗೆ ಅದೇ ಈ ಥರ ಮಸಾಲೆ ದೋಸೆ ಥರ ಇಷ್ಟ, ತೆಳ್ಳಗೆ ಮಾಡಿಕೊಡಕ್ಕ ಅಂತ ಕೇಳ್ತಾಯಿದ್ದ. ನೋಡಿ, ಎರಡೂ ಕಡೆಯೂ ಎಷ್ಟು ಚೆನ್ನಾಗಿ ಬಂದಿದೆಯೋ ನೋಡಿ. ಹೆಂಚು ಮೇಲೆ ಚೆನ್ನಾಗಿ ಬರುತ್ತೆ ದೋಸೆಗಳು, ನಮಗೆಲ್ಲ ಇದ್ರ ಮೇಲೆ ಮಾಡೋದೇ ಇಷ್ಟ. ನೋಡಿ, ಈ ಥರ ಇದೊಂಥರ ವೆರೈಟಿ ನೋಡಿ, ಇದು ಸೆಟ್ ದೋಸೆ ಥರ ಬರುತ್ತೆ. ನಾವು ಸ್ವಲ್ಪ ದಪ್ಪಕ್ಕೆ ಹಾಕ್ಕೋಬೇಕು. ಇದು ನಮ್ಮಪ್ಪ ಅವ್ರಿಗೆ ನಮಗೆಲ್ಲ ತುಂಬ ಇಷ್ಟ ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ.
ದೋಸೆ ಹಿಟ್ಟೊಂದು ಕರೆಕ್ಟಾಗಿದ್ದರೆ ಎಷ್ಟೊಂದು ವೆರೈಟೀಸ್ ಹಾಕ್ಕೋಬೋದು ಹಂಗೆ. ನೋಡಿ, ಇದಕ್ಕೆ ಉಲ್ಟಾ ಹಾಕಿ ಸುಟ್ಕೋಬೇಕಾಗತ್ತೆ. ನೋಡಿ, ಇದೊಂದು ಸ್ವಲ್ಪ ಸ್ಪಂಜಿ ಥರ ದಪ್ಪಕ್ಕೆ ಬಂದಿರುತ್ತೆ, ಚೆನ್ನಾಗಿರುತ್ತೆ ಇದು ತಿನ್ನಲಿಕ್ಕೆ ಅಂತ. ನೋಡಿ, ಒಬ್ಬೊಬ್ರಿಗೆ ಒಂದೊಂದು ಥರ ಇಷ್ಟ. ಸ್ವೀಟು ಮಾಡಿದ್ದೀವಿ, ಚಟ್ನಿನೂ ಮಾಡಿದ್ದೀನಿ. ಇವತ್ತು ಖಾರ ಇದಕ್ಕಿನ ಬೇಳೆ ಸಾರು ಮಾಡಿರಲಿಲ್ಲ. ನೋಡಿ, ಚಟ್ನಿನೂ ಸರ್ವ್ ಮಾಡ್ತಾಯಿದ್ದೀನಿ, ಯಾವ್ದು ಬೇಕೋ ಅದು ತಿನ್ನಲಿ ಅಂತ. ನೀವು ಇದೇ ಥರ ಟ್ರೈ ಮಾಡಿ ನೋಡಿ, ಯಾವ ಥರ ಬಂದಿದೆ ಅಂತ ಕಮೆಂಟಲ್ಲಿ ಹಾಕಿ. ನೋಡಿ, ಸ್ವೀಟ್ ಇದಕ್ಕಿನ್ನ ಅವರೆಬೇಳೆ ಸಾರು ಸ್ವೀಟ್ ಇದು. ನೋಡಿ, ಬೇಳೆನೂ ಇಷ್ಟು ಮಾತ್ರ ಬೆಂದಿದ್ರೆ ಸಾಕು, ಜಾಸ್ತಿ ನುಣ್ಣಗಾದ್ರೂ ಅದೊಂಥರ ಚೆನ್ನಾಗಿರಲ್ಲ. ಇನ್ನು ಜಾಸ್ತಿ ಗಟ್ಟಿ ಇದ್ರೂ ಅದೊಂಥರ ಟೇಸ್ಟ್ ಬಂದುಬಿಡುತ್ತೆ. ರೆಸಿಪಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಟೇಸ್ಟ್ ನೋಡ್ತಾಯಿದ್ದೀನಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ನೀವು ಟ್ರೈ ಮಾಡಿ ಕಮೆಂಟಲ್ಲಿ ಹಾಕಿ ಯಾವ ಥರ ಬಂದಿದೆ ಅಂತೇಳಿ. ಚಟ್ನಿಯಲ್ಲಿ ಒಂದು ಬೈಟ್ ಟ್ರೈ ಮಾಡ್ತಾಯಿದ್ದೀವಿ. Thank you.